Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಆಲ್ಮೋಸ್ಟ್ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಒಂದು ಸ್ವಲ್ಪ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಅಮೌಂಟ್ ಆಗಲ್ಲ, ಫ್ರೀ ಸಬ್ಸ್ಕ್ರಿಪ್ಷನ್ ಇರುತ್ತೆ, ನೀವು ಫ್ರೀ ಸಬ್ಸ್ಕ್ರೈಬ್ ಮಾಡ್ಕೊಬೋದು. ಒಬ್ಬೊಬ್ಬರು ಎಲ್ಲ ಅಮೌಂಟ್ ಕಟ್ಟಾಗ ಏನಾದರೂ ಅಮೌಂಟ್ ಇರುತ್ತೇನೋ ಅಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಇರ್ತಾರೆ. ನಮ್ಮ ಚಾನಲ್ ಪಕ್ಕನೇ ಬ್ಲ್ಯಾಕ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಆ ಸಬ್ಸ್ಕ್ರೈಬ್ನ ಕ್ಲಿಕ್ ಮಾಡೋದ್ರಿಂದ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ತೀರಾ. ನಾವು ಯಾವುದೇ ಹೊಸ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣವೇ ನೀವು ನನ್ನ ವೀಡಿಯೋನ ನೋಡ್ಬೋದು. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಅದಕ್ಕೆ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಒಂದು ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಒಂದು ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? ಈಗ ಇವತ್ತು ಸಂಕಷ್ಟಮಿ ಇರೋದ್ರಿಂದ ಸಂಕಷ್ಟಮಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಮನೇಲೂ ಎಲ್ಲ ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನದ ಹತ್ರ ಹೋಗಿ ಬರೋಣ ಅಂತೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಲ್ಲೂ ಕೂಡ ವೀಡಿಯೋನ ಮಾಡ್ತೀನಿ. ಈ ವಿಡಿಯೋ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಯಾವಾಗಲೇ ಹೇಳ್ದಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ದೇವಸ್ಥಾನದ ಹತ್ರ ಹೊರಡಬೇಕು, ರೆಡಿಯಾಗಿದ್ದೀನಿ. ಬೆಳಗ್ಗೆ ಮಕ್ಕಳಿಗೆ ವಾಂಗಿಬಾತ್ ಮಾಡಿದ್ದೆ, ಸಿಂಪಲಾಗಿ ಹಾಗೇ ವಾಂಗಿಬಾತ್ ಮಾಡಿಕೊಟ್ಟಿದ್ದೆ. ಅಂದರೆ ಗೊಜ್ಜು ಮಾಡ್ಕೊಂಡಿರಲಿಲ್ಲ, ರೈಸೇ ಮಾಡಿಬಿಟ್ಟಿದ್ದೆ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಗೊಜ್ಜು ಮಾಡಿದ್ರೆ ಮತ್ತು ರೈಸ್ ಮಾಡಿಕೊಂಡು ಗೊಜ್ಜು ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಅದಕ್ಕೆ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಬಿಟ್ಟು ವಾಂಗಿಬಾತ್ ಮಾಡಿಕೊಟ್ಟಿದ್ದೆ, ತುಂಬ ಚೆನ್ನಾಗಿತ್ತು. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ವಿ. ಮತ್ತು ಹೇಳಿ ಫ್ರೆಂಡ್ಸ್, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಯಾರು ಕಮೆಂಟ್ ಮಾಡ್ತಾ ಇಲ್ಲ, ವಿಡಿಯೋಗೆ ಲೈಕ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಏನಾದರೂ ತಿದ್ಕೊಳ್ಳೋದಿದ್ರೆ ಹೇಳಿ, ಖಂಡಿತ ನಾನು ಕೂಡ ತಿದ್ಕೊಂಡು ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ನೋಡ್ತಾ ಇರ್ಬೋದು ಗಣೇಶನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂತ. ಸಂಕಷ್ಟಮಿ ಅಲ್ವಾ, ಸಂಕಷ್ಟಮಿಯ ದಿನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಾನು ಇವಾಗ ಏನಕ್ಕೆ 2 ತಿಂಗಳಿಂದ ಸಂಕಷ್ಟಮಿನ ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲರ ಹೆಸರಲ್ಲೂ ಅರ್ಚನೆ ಮಾಡಿಸ್ಬೋದು, ಹಾಗೆ ಎಲ್ಲರ ಹೆಸರಲ್ಲೂ ಪೂಜೆ ಮಾಡ್ಬೋದು. ಸಂಕಷ್ಟಹರ ಚತುರ್ಥಿ ಮಾಡೋದ್ರಿಂದ ನಮಗೆ ಏನೇ ಸಂಕಷ್ಟ ಇದ್ರೂ ಕೂಡ ಎಲ್ಲ ದೂರ ಆಗುತ್ತೆ ಅಂತೇಳ್ಬಿಟ್ಟು ನಾವು ವಿಘ್ನ ವಿನಾಶಕನಿಗೆ ಪೂಜೆ ಮಾಡೋದು. ಯಾವುದೇ ವಿಘ್ನಗಳು ಬರಬಾರ್ದು ನಮ್ಮ ಜೀವನದಲ್ಲಿ, ಎಲ್ಲ ಒಳ್ಳೆಯದಾಗಬೇಕು ಅನ್ನೋದಕ್ಕೋಸ್ಕರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂಥರ ಏನೋ ಖುಷಿ ಆಗ್ತಾಯಿದೆ ನನಗೆ ಸಂಕಷ್ಟಮಿ ದಿನ ಪೂಜೆ ಮಾಡೋದ್ರಿಂದ, ದೇವಸ್ಥಾನಕ್ಕೆ ಹೋಗೋದ್ರಿಂದ ಏನೋ ಒಂಥರ ನೆಮ್ಮದಿ ಮತ್ತು ಏನೋ ಒಂಥರ ನನಗೆ ಮನಸ್ಸಿಗೆ ಮಾಡಬೇಕು ಅನ್ನಿಸ್ತಾ ಇರೋದ್ರಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಇನ್ಮೇಲೆ ನನ್ನ ಜೀವ ಇರೋವರೆಗೂ, <laughs> ನನ್ನ ಜೀವನ ಇರೋವರೆಗೂ ಸಂಕಷ್ಟಹರ ಚತುರ್ಥಿ ದಿನ ನಾನು ಯಾವುದೇ nonveg ಮುಟ್ಟಲ್ಲ, ಹಾಗೆ ನಾನು ಇರೋವರೆಗೂ, ಅಂದರೆ ಅವತ್ತಿನ ದಿನ ಮಾತ್ರ, ಸಂಕಷ್ಟಮಿ ದಿನ ಮಾತ್ರ ನಾನು ಯಾವುದೇ ನಾನ್ ವೆಜ್ನ ಮುಟ್ಟಬಾರ್ದು. ಹಾಗೆ ಅವತ್ತಿನ ದಿನ ದೇವಸ್ಥಾನಕ್ಕೆ ಏನೇ ಇದ್ರೂ ಕೂಡ ಹೋಗೋದಿದ್ದರೆ ಹೋಗಿ ಬರಲೇಬೇಕು. ಹೋಗೋ ಅಂಥ ದಿನಗಳಿದ್ದರೆ ಮಾತ್ರ, ಹೋಗಬಾರ್ದು ಅನ್ನೋ ದಿನ ಇದ್ದರೆ ಮಾತ್ರ ಹೋಗಲ್ಲ ಅಷ್ಟೇ. ಇನ್ನು ಹೋಗೋ ಅಂಥ ದಿನಗಳಲ್ಲಿ ಖಂಡಿತ ನಾನು ಮಿಸ್ ಮಾಡ್ದೇ ಪ್ರತಿ ತಿಂಗಳು ಕೂಡ ಇದು ಸಂಕಷ್ಟಮಿನ ನಾನು ಮಾಡೇ ಮಾಡ್ತೀನಿ. ಗಣೇಶನಿಗೋಗಿ ನಾನು ದಂಡ ಹೊಡೆದು ಕೈ ಮುಗಿದು ಬಂದೇ ಬರ್ತೀನಿ. ಹಾಗೆ ಎಲ್ಲರ ಹೆಸರಲ್ಲೂ ಕೂಡ ಅರ್ಚನೆ ಕೂಡ ಮಾಡಿಸ್ದೆ. ಈಗ ಅರ್ಚನೆ ಮಾಡಿಸ್ಕೊಂಡು ಮಂಗಳಾರತಿ ತೊಗೊಂಡು ಪ್ರಸಾದ ತೊಗೊಂಡು ಈಗ ಮನೆಗೆ ಬರಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗಣೇಶನಿಗೆ ಅಲಂಕಾರ ಮಾಡಿದ್ದಾರೆ. ಗರಿಕೆನೇ ಶ್ರೇಷ್ಠ ಅಲ್ವಾ.
ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಚೆನ್ನಾಗಾಯಿತು. ನಾನು ಇದು ಮಾಡಿಸ್ತಾ ಇದ್ದೀನಿ, ಅಂದರೆ ಅರ್ಚನೆ ಮಾಡಿಸ್ತಾ ಇದ್ದೀನಿ. ತಿಂಗಳ ತಿಂಗಳ ಅರ್ಚನೆ ಮಾಡಿಸೋಣ, ಇನ್ಮೇಲೆ ಪ್ರತಿ ಸಂಕಷ್ಟಮಿ ದಿನ nonveg ತಿನ್ನಬಾರ್ದು ಅಂತ ಡಿಸೈಡ್ ಮಾಡಿದ್ದೀವಿ. ಮುಂಚೆ ತಿಂತಿರ್ಲಿಲ್ಲ, ಬಟ್ ಈ ನಡುವೆ ಎಲ್ಲ ಬಿಟ್ಬಿಟ್ಟಿದ್ವಿ ಎಲ್ಲನೂ. ಬಟ್ ಇವಾಗ ಮತ್ತೆ ಶುರು ಮಾಡಿದ್ದೀವಿ. ನಾನು ತಿನ್ನಲ್ಲ ಅಂದ್ಕೊಂಡೆ, ಬಟ್ ಇವರು ನಾನು ತಿನ್ನಲ್ಲ ಇನ್ಮೇಲೆ, ನೀನು ತಿನ್ನಲ್ಲ ಅಂದಮೇಲೆ ಇನ್ನೇನು ನಾನು ತಿನ್ನಲ್ಲ ಬಿಡು, ಬೇಡ, ಸಂಕಷ್ಟಮಿ ದಿನ ಮಾತ್ರ ನೀನು ಹೇಳು ಇವತ್ತು ಸಂಕಷ್ಟಮಿ, ಆಮೇಲೆ ನಾನು ತಿನ್ನಲ್ಲ ಅಂತ ಹೇಳಿದ್ರು. ಇವತ್ತಿಂದ ಅವರು ನಾನಿಬ್ಬರು ಕೂಡ ನಾನ್ ವೆಜ್ಜನ್ನು ಬಿಟ್ಟಿದ್ದೀವಿ. ಅಂದರೆ ಫುಲ್ ಬಿಟ್ಟಿಲ್ಲ, ಸಂಕಷ್ಟಮಿ ದಿನ ಗುರುವಾರ ಸೋಮವಾರ ಇಷ್ಟು ದಿನ ಸದ್ಯಕ್ಕೆ ತಿಂತಾ ಇಲ್ಲ ನಾನ್ ವೆಜ್ಜು. ಇವ್ರಿಗೆ ಯಾಕೋ ಮೊನ್ನೆ ಮಾಗಡಿಗೆ ಹೋಗಿ ಬಂದರು. ಮಾಗಡಿಗೆ ಹೋಗಿ ಬಂದಾಗಿಂದ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ. ಯಾಕ್ರಿ ಮಾತಾಡಿ?
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಚಳೀಲಿ ಬಂದಿದ್ದಾರಲ್ಲ, ಚಳೀಲಿ ಬಂದಾಗ ಸಿಕ್ಕಾಪಟ್ಟೆ ಕೋಲ್ಡ್ ಆಗೈತೆ ಅವರಿಗೆ. ಮೈಕೈ ನೋವು, ತಲೆ ಭಾರದ ಥರ ಆಗಿ ಹುಷಾರಿಲ್ಲ ಅಂತ ಹೇಳ್ತಾವ್ರೆ. ಹಾಸ್ಪಿಟ್ಲಿಗೆ ಹೋಗೋಣ ಅಂತಂದೆ. ಅದಕ್ಕೆ ಸರಿ ಅಂತಂದ್ಬಿಟ್ಟು ಇವಾಗ ಸುಮ್ಮನೆ ಹಂಗೆ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ಮಾತ್ರೆ ಎಲ್ಲ ತೊಗೊಂಡು ಬಂದಿದ್ದೀವಿ. ಮಾತ್ರೆ ನುಂಗ್ಬಿಟ್ಟು ಹೆಂಗಾಗುತ್ತೆ ನೋಡಬೇಕು. ಇವಾಗ ಎಲ್ಲ ಕಡೆ ಡೆಂಗ್ಯೂ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಅದು ಬೇರೆ ಭಯ. ಏನಾದರೂ ಮೈಕೈ ನೋವು ಜ್ವರ ಬರ್ತಾ ಇದೆ ಅಂದ ತಕ್ಷಣ ಇವಾಗ ಹಾಸ್ಪಿಟ್ಲಿಗೆ ಹೋಗಬೇಕು, ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಯಾಕೆಂದರೆ ಎಲ್ಲ ಕಡೆ ಡೆಂಗ್ಯೂ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಯಾರೂ ಅಷ್ಟೇ ಜ್ವರ ಬಂದರೆ ಒಂದಿನ ಎರಡು ದಿನ ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ. ತಕ್ಷಣಕ್ಕೆ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದ್ಬಿಡಿ, ಒಳ್ಳೆಯದು. ಒಂದೆರಡು ದಿನ ಬಿಟ್ಟಿಲ್ಲ ಅಂತಂದರೆ ಡೆಂಗ್ಯೂ ಟೆಸ್ಟ್ ಮಾಡಿಸಿ. ಹಾಗೆಯೇ ಕಿವಿ ಫ್ರೂಟ್ಸು ಮತ್ತು ಪಪ್ಪಾಯ ಎಲೆದು ಜ್ಯೂಸು ಆದಷ್ಟು ಕುಡೀರಿ, ಬೇಗ ಕಮ್ಮಿ ಆಗುತ್ತೆ. ಯಾಕಂದರೆ ಅದು ಡೆಂಗ್ಯೂ ಆದ ತಕ್ಷಣವೇ ವೈಟ್ ಪ್ಲೇಟ್ಲೆಟ್ಸ್ ಅನ್ನೋದು ಕಮ್ಮಿ ಆಗಿಬಿಡುತ್ತೆ. ವೈಟ್ ಪ್ಲೇಟ್ಲೆಟ್ಸ್ ಕಮ್ಮಿ ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಪಪ್ಪಾಯ ಎಲೆ ಜ್ಯೂಸ್ ಕುಡೀರಿ, ತುಂಬಾ ಒಳ್ಳೆಯದು. ಹಾಂ, ಇನ್ನೇನು ರೀ ಸಮಾಚಾರ?
ಏನಿಲ್ಲ, ಹೇಳ್ಬೇಕಲ್ಲ.
ಹ್ಞೂ.
ಹೇಳ್ಬೇಕು.
ಏನು ಹೇಳಿ? ಏನೋ ಅದು? ಬಾರ ಇಲ್ಲಿ ಚಿನ್ಮಯ್, ಚಿನ್ನೋ ಹೊರ್ಟೋದ.
ಹೋದ ಅವನು.
ಹಿಂದಿನ ವಿಡಿಯೋದಲ್ಲಿ ಎಲ್ಲ ನೋಡಿದ್ದೀರಾ ಚಿನ್ಮಯ್ ಬರ್ತಡೇ ಹೆಂಗಾಯ್ತು ಅಂತ. ಅದು ನಮ್ಮ ಮಾಮನ ಮಗನ ಕೈಗೆ ವೀಡಿಯೋ ಮಾಡೋಕ್ಕೆ ಅಂತೇಳಿ ಕೊಟ್ಟಿದ್ದೆ. ನಾನು ಪಾಸ್ ಮಾಡಿಬಿಟ್ಟು ವೀಡಿಯೋನ ಅವನಿಗೆ ಕೊಟ್ಟಿದ್ದೀನಿ. ಅವನೇನು ಮಾಡಿದ್ದಾನೆ, ಅದನ್ನು ಮತ್ತೆ ಮಧ್ಯದ ಪ್ರೆಸ್ ಬಟನ್ನೇ ಒತ್ಬಿಟ್ಟು ಇಟ್ಕೊಂಡಿದ್ದಾನೆ. ಅದು ವೀಡಿಯೋ ಯಾವುದೂ ಆಗಿಲ್ಲ. ಆಮೇಲೆ ಮತ್ತೆ ಲಾಸ್ಟಲ್ಲಿ ಸುಮ್ಮನೆ ವೀಡಿಯೋ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕೇಕ್ ತಿನ್ನಿಸಿ ಮತ್ತೆ ವೀಡಿಯೋ ಮಾಡ್ಕೊಂಡಿದ್ದಾಯಿತು. ಹಾಗಾಗಿ ವೀಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅವ್ನ ಬರ್ತಡೇಲಿ. ಏನು ಮಾಡೋದ್ರಿ?
ಏನು ಮಾಡ್ತೀಯ ನೋಡಿ, ಏನು ಮಾಡ್ತೀಯ ಅಂತ ಯೋಚನೆ ಮಾಡು.
ನೋಡಿ, ಒಂದು ಸಾಂಗ್ ಹೇಳಿ ನೋಡೋಣ. ಯಾವ್ದ್ರಿ ಇದು?
ಏ ಮುಂದೆ ಕೂತ್ಕೋ, ಕಾಲು ಅದಕ್ಕೆ. ಅಯ್ಯೋ
ಕಾಲು ಹೇಳಿ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ವರವು ನೀ, ಕೈಯ ಬಿಡದೆ ಇರು ಕೊನೆವರೆಗೂ, ಹೆಸರು ಬರೆದ ಆಳೆಯ
ಪಪ್ಪ I love you ಪಾ,
ಅಪ್ಪ I love you
ನಾನು ನೋಡಿದ
ಮೊದಲ ವೀರ,
ಬಾಳು ಕಲಿಸಿದ ಸಲಹೆಗಾರ, ಸಾವು
ಸಾಹುಗಾರ ಅಪ್ಪ,
ಗದರು ಮೀಸೆಕಾರ, ಮನಸ್ಸು ಕೋಮಲ, ನಿನ್ನ ವರುಣ ಯಾರಿಲ್ಲ.
ಅಪ್ಪ
I love you. ಆಯ್ತಾ ನಿಮ್ದಿದೆಲ್ಲ?
ಏನು ಟೆಸ್ಟ್?
ಟೆಸ್ಟು
ಇಲ್ಲಪ್ಪ, ಇನ್ನ 2 ದಿನ ಐತೆ. ಅನ್ನಕ್ಕೆ ಮಾತ್ರ ನಾಳೆ ನಾವು ಮುಂದೋಗುತ್ತೆ. ನಮಗಿನ್ನ ಫ್ರೈಡೆ ಗಂಟ ಐತೆ.
ನಾಳೆ ಯಾವುದು?
ನಾಳೆ EVS ಮತ್ತು value education.
Value education VK
ಅಲ್ಲ, VS.
ವೀಸ್ ಹೊಸದಲ್ಲ?
VVE ಇಲ್ಲ, ಥರ್ಡ್ ಸ್ಟ್ಯಾಂಡರ್ಡಿಂದನೂ ಐತೆ.
ಹಾಂ ಹಾಂ.
ಆದರೆ ಬರೀ ಪೊಯಮ್ ಓದಿಸ್ತಾರೆ ಫಸ್ಟ್ ಲೆಸನ್ದು ಪ್ರೇಯರ್.
ಅವ್ರು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಾಗೆ ಹಣ್ಣುಗಳು ತೊಗೊಂಡು ಬಂದ್ವಿ. ಫ್ರೂಟ್ಸುಗಳು ಇರಲಿಲ್ಲ. ಹುಡುಗರು ಟ್ಯೂಷನ್ಗೆ ಹೋಗೋದ್ರಿಂದ ಟ್ಯೂಷನ್ಗೆ ಡೈಲಿ ಬಿಸ್ಕೆಟು ಲೇಸು ಹಾಕ್ಕೊಂಡು ಹೋಗ್ತಾರೆ. ಅದ್ರ ಬದಲು ಹಣ್ಣುಗಳು ಕೊಟ್ಟು ಕಳ್ಸಿದ್ರೆ ಒಳ್ಳೆಯದು ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಇದು ಒಂದೊಂದು ಸೀಸನಲ್ಲಿ 30 ರೂಪಾಯಿ 40 ರೂಪಾಯಿ ಇರುತ್ತೆ. ಬಟ್ ಇವಾಗ 140 ರೂಪಾಯಿ ಐತೆ 1 kg ಮೂಸಂಬಿ. ಇದು ನಮಗೆ ಸಿಕ್ಕಾಪಟ್ಟೆ ಇಷ್ಟ ಮರ್ಸೇಬು. <laughs> ಇದನ್ನು ನಾವು ಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ಹಳೆ ಬುಕ್ಸ್ಗಳು ಬರೆದಿರ್ತೀವಲ್ಲ, ಅದನ್ನು ಕೊಟ್ಬಿಟ್ಟು ಇಸ್ಕೊತಾ ಇದ್ವಿ. ಬಟ್ ಆಗ ಸೈಜ್ ಇನ್ನೂ ಇಷ್ಟು ದಪ್ಪ ಬರ್ತಾಯಿತ್ತು. ಈ ಸೈಜಲ್ಲಿ ಇರ್ತಾಯಿತ್ತು ಮರ್ಸೇಬು ಅವಾಗ. ಚೆನ್ನಾಗಿರ್ತಾಯಿತ್ತು. ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕಿ ಕೊಡ್ತಾಯಿದ್ರು. ಯಾರ್ಯಾರು ತಿಂದಿದ್ದೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. <laughs> ಓಲ್ಡ್ ನೆನಪು. ಸ್ಕೂಲ್ಗಳಲ್ಲಿ ಅವರು ಪ್ಯಾಕು ಪ್ಯಾಕು ಅಂತ ಬಂದ ತಕ್ಷಣವೇ ಅದು ನೆನಪಾಗ್ಬಿಡುತ್ತೆ. ಬುಕ್ಸ್ಗಳು ಅರ್ಧಂಬರ್ಧ ಬರೆದಿದ್ರು ಪರವಾಗಿಲ್ಲ, ತೊಗೊಂಡು ಓಡೋಗಿ ಕಿತ್ಬಿಟ್ಟು ಮತ್ತು ಅವ್ರಿಗೆ ಕೊಟ್ಟು ನಾವು ಇದನ್ನು ಕಟ್ ಮಾಡಿಸ್ಕೊಂಡು ತಿಂತಾಯಿದ್ವಿ. ಸೀಬೆಕಾಯಿ ಮತ್ತು ಈ ಥರ ಮರ್ಸೇಬು ಮತ್ತು ಉಪ್ಪುಗಡಲೆ ಅಂತ ಬರ್ತಾಯಿತ್ತು.
ಏನಮ್ಮ ಇದು?
ಉಪ್ಪುಗಡಲೆ ಮತ್ತು ಬಟಾಣಿ ಇದನ್ನೆಲ್ಲ ಕೊಡ್ತಾಯಿದ್ರು. ಒಂದು ಬುಕ್ ಕೊಟ್ಟರೆ ಸಾಕು, ಒಂದು ಕೊಡೋರು, ಒಂದು ಯಾವುದಾದ್ರೂ ಮರ್ಸೇಬು ಕೊಡೋರು, ಇಲ್ಲ ಸೀಬೆಕಾಯಿ ಕೊಡೋರು. ನೀವು ಯಾರೆಲ್ಲ ಆ ಥರ ತಿಂದಿದ್ದೀರಾ <laughs> ಕಮೆಂಟ್ ಮಾಡಿ. ಆಪಲ್ ಒಂದು 180 ರೂಪಾಯಿ.
ಅಮ್ಮ, ಇದೇನು?
180. ಅದು ಮರ್ಸೇಬ್.
What is this?
ಮರ್ಸೇಬ್, ಮರ್ಸೇಬು.
ಮರ ಸೇಬು.
ದಾಳಿಂಬೆ ಬಂದು 140 ಅನಿಸುತ್ತೆ.
140 ರೂಪಾಯಿ.
140, 180, ಇದು 140. ಇದು ಮರ್ಸೇಬುನು. ಮರ್ಸೇಬು ಎಷ್ಟು ಕೆಜಿ ರೀ? ಮರ್ಸೇಬು ಎಷ್ಟು ಕೆಜಿ? 100 ರೂಪಾಯಿ. ಎಲ್ಲ ಒಂದೊಂದು ಕೆಜಿ ತರಲಿಲ್ಲ, ಯಾಕಂದರೆ ಎಲ್ಲ ಒಂದೊಂದು ಕೆಜಿ ತಂದರೆ ತುಂಬ ದಿನ ಆಗಿಬಿಡುತ್ತೆ ಮತ್ತು ಸುಮ್ಮನೆ ಫ್ರೆಶ್ ಇರಲ್ಲ ಅಂತ ಹೇಳ್ಬಿಟ್ಟು ನಾವು ಆಪಲ್ ಮಾತ್ರ 1 ಕೆಜಿ ತೊಗೊಂಡ್ವಿ. ಮಿಕ್ಕಿದ್ದೆಲ್ಲ ಅರ್ಧ ಅರ್ಧ ಕೆಜಿ ಹಾಕ್ಸಿದ್ದೀವಿ. ಇದೇ ಒಂದು ವಾರದವರೆಗೂ ಆಗುತ್ತೆ. ಒಂದು ವಾರ ಖಾಲಿ ಆದಮೇಲೆ ಬೇಕಾದರೆ ತೊಗೊಬಂದ್ರಾಗುತ್ತೆ. ಫ್ರೆಂಡ್ಸ್, ಹೀಗಾಗಿ ಸಿಂಪಲ್ಲಾಗಿ ತರಕಾರಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ತರಕಾರಿ ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಎಲ್ಲದರ ಜೊತೆಯೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನೇನಂತಂದರೆ ಯಾವುದು ರುಬ್ಬಲ್ಲ, ರುಬ್ಬದಲ್ಲೇ ಜಸ್ಟ್ ಒಂದು 10 ನಿಮಿಷದ ಒಳಗಡೆನೇ ಈ ಪಲ್ಯನ ಮಾಡ್ಕೊಂಡು ಬಿಡ್ಬೋದು. ಜಸ್ಟ್ ಸಾಂಬಾರು ಪುಡಿ ಅಷ್ಟೇ ಹಾಕ್ಬಿಟ್ಟು ಮಾಡ್ತೀನಿ ನಾನು, ರುಬ್ಬೋದಿಲ್ಲ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ತುಂಬ ಜನಕ್ಕೆ ಮಸಾಲೆ ತಿನ್ನಬೇಕು ಅಂದರೆ ಆಗಲ್ಲ, ಮಸಾಲೆದೇನಾದರೂ ತಿಂತು ಅಂದರೆ ಎದೆ ಉರಿ ಬರ್ತಾ ಇರುತ್ತೆ. ಬಟ್ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ತರಕಾರಿನ ನೈಟೇ ಕಟ್ ಮಾಡಿ ಇಟ್ಬಿಟ್ಟಿದ್ದೆ, ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಬೇಗ ಕೆಲಸಗಳಾಗಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ಹೆಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಆಲೂಗೆಡ್ಡೆ ಮಾತ್ರ ಹೆಚ್ಚಿರಲಿಲ್ಲ, ಯಾಕಂದರೆ ಆಲೂಗೆಡ್ಡೆ ಕಪ್ಪಾಗಿ ಬಂದ್ಬಿಡುತ್ತಲ್ವ, ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದೆ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಆಲೂಗೆಡ್ಡೆ ಸಿಪ್ಪೆ ಎಲ್ಲನೂ ಎರ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈಗ ಅದನ್ನು ಸ್ವಲ್ಪ ಮೀಡಿಯಮ್ ಸೈಜಿಗೆ, ಅಂದರೆ ನಮ್ಗೆ ತರಕಾರಿ ಪಲ್ಯಕ್ಕೆ ಬೇಕಾದಷ್ಟು ಸೈಜಿಗೆ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆನ ತೊಳೆದ್ಬಿಟ್ಟು ಈಗ ಎರ್ಕೊಂಡಾದಮೇಲೆ ಒಂದ್ಸಲ ನೀಟಾಗಿ ತೊಳ್ಕೊಬಿಡ್ಬೇಕು. ತೊಳ್ಕೊಂಡು ಇವಾಗ ಮಧ್ಯಕ್ಕೆ ಒಂದ್ಸಲ ನಾನು ಕಟ್ ಮಾಡಿಕೊಂಡು ಈ ಥರ ಸ್ವಲ್ಪ ಸಣ್ಣ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಆಲೂಗೆಡ್ಡೆ ಏನು ಬೇಗ ಬೆಂದೋಗ್ಬಿಡುತ್ತೆ. ಈ ತರಕಾರಿ ಪಲ್ಯ ಅಂತೂ ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ಮತ್ತು ಕ್ವಿಕ್ಕಾಗೂ ಕೂಡ ಮಾಡ್ಬೋದು. ಟೈಮ್ ಇಲ್ಲದೆ ಇರೋ ಟೈಮ್ಗಳಲ್ಲಿ ನಾವು ರುಬ್ಬಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗುತ್ತಲ್ವ, ಅಷ್ಟರಲ್ಲಿ ಈ ಥರನೂ ಕೂಡ ಮಾಡ್ಕೊಂಬಿಡ್ಬೋದು. ಇವಾಗ ಒಂದು 2 ಆಲೂಗೆಡ್ಡೆನೂ ಇತ್ತು, ಸಾರಿ ಬದನೆಕಾಯಿ ಇತ್ತು. ಸುಮ್ಮನೆ ಬದನೆಕಾಯಿ ಯಾಕೆ ವೇಸ್ಟ್ ಮಾಡೋದು, ಅದ್ರ ಜೊತೆನೇ ಕೂಡ ಹಾಕೋಬೋದು. ನಿಮಗೆ ಯಾವ ತರಕಾರಿ ಬೇಕು ಅನಿಸುತ್ತೆ ಎಲ್ಲ ಥರ ತರಕಾರಿನೂ ಕೂಡ ಹಿಂಗೆ ಸೇರಿಸ್ಕೊಂಡು ನಾವು ಪಲ್ಯನ ತರಕಾರಿ ಪಲ್ಯ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ವೆಯ್ಟ್ ಲಾಸ್ ಮಾಡಬೇಕು ಅಂತಿರೋರು ಬೇಕಿದ್ದರೆ ಈ ಥರ ತರಕಾರಿ ಪಲ್ಯ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆದರೆ ಎಣ್ಣೆ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮಕ್ಳಿಗಲ್ವ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಎರಡೂ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ರಿಚ್ಚಾಗಿರಲಿ ಮಕ್ಕಳಿಗೆ, ಇಷ್ಟಪಟ್ಟು ತಿನ್ನಬೇಕಲ್ವ ಮಕ್ಕಳು, ಅದಕ್ಕೇ ಇಲ್ಲಿ ಒಂದು ಕ್ಯೂಬ್ಸಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಈ ಥರ ಕ್ಯೂಬ್ಗಳು ಸಿಗುತ್ತೆ, ನಂದಿನಿ ಪಾರ್ಲರ್ಗಳಲ್ಲೂ ಸಿಗುತ್ತೆ, ಮತ್ತು ಡಿ ಮಾರ್ಟು ಮತ್ತು ಎಲ್ಲಾದರೂ ಶಾಪಿಂಗ್ ಹೋಗ್ತಿರಲ್ಲ ಅಲ್ಲೂ ಕೂಡ ಡಿ ಮಾರ್ಟಲ್ಲಿ, ರಾಯಲ್ ಮಾರ್ಟು ಆ ಥರ ಇದು ಮಾಲ್ಗಳಲ್ಲೂ ಕೂಡ ಈ ಥರ ಬೆಣ್ಣೆ ಕ್ಯೂಬ್ಸ್ ಸಿಗುತ್ತೆ.
ಇದು ಬಂದು ಒಂದು 10-12 ಇರುತ್ತೆ, ಅಷ್ಟಕ್ಕೆ ಒಂದು 60 ರುಪೀಸ್ ಏನೋ ಆಗುತ್ತೆ ಅನಿಸುತ್ತೆ. ಅದನ್ನು ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ ಒಗ್ಗರಣೆಗೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಈರುಳ್ಳಿ ಕೂಡ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಸೇರಿಸ್ಕೊಂಡು ಇವಾಗ ನಾನು ತರಕಾರಿನ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊತೀನಿ. ಯಾಕೆಂದರೆ ಫ್ರಿಜ್ಜಲ್ಲಿ ಕಟ್ ಮಾಡಿ ಇಟ್ಟಿದ್ದೆಲ್ಲ, ಅದಕ್ಕೆ ಇನ್ನೊಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇವಾಗ ತರಕಾರಿನ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ಇದು ನಿಮಗೆ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಕೂಡ ಸೇರಿಸ್ಕೋಬೋದು. ನಿಮ್ಮ ಮನೇಲಿ ಯಾವ ತರಕಾರಿ ಇದ್ದರೂ ಕೂಡ ಸೇರಿಸ್ಕೊಳ್ಳಿ. ಸ್ವಲ್ಪ ಬಾಡೋಗ್ತಾ ಇದೆ ಎನ್ನುವಾಗ ಬಿಸಾಕೋ ಬದಲು ಚೆನ್ನಾಗಿರೋದನ್ನೆಲ್ಲ ಈ ಥರ ಕಟ್ ಮಾಡಿಕೊಂಡು ನಾವು ಪಲ್ಯ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ರೆಸಿಪಿನೂ ಆಗುತ್ತೆ, ಹಾಗೆಯೇ ಪಲ್ಯನೂ ಸಿಗುತ್ತೆ. ಒಬ್ಬೊಬ್ರು ಏನು ಮಾಡ್ತಾರೆ, ಸ್ವಲ್ಪ ಒಣಗೋಗ್ತಾ ಇದೆ ಎನ್ನುವಾಗ ಸುಮ್ಮನೆ ಡಸ್ಟ್ಬಿನಿಗೆ ಬಿಸಾಕ್ತಾರೆ. ಆ ಥರ ಬಿಸಾಕೋ ಬದಲು ಈ ಥರ ಪಲ್ಯ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಒಂದು ಟೊಮೊಟೊ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಟೊಮೊಟೊ ಹಾಕ್ಕೊಂಡ್ರೆ ಸಾಕು, ಬೇರೆ ಏನು ಹುಳಿಗೆ ಬೇಕಾಗಿಲ್ಲ. ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ತರಕಾರಿ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಅದು ನೀರಿನ ಅಂಶ ಎಲ್ಲ ಹೋಗಲಿ, ನೀರಿನ ಅಂಶ ಹೋದಷ್ಟು ತುಂಬ ಚೆನ್ನಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು ತರಕಾರಿ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಮನೇಲೇ ಮಾಡ್ಕೊಂಡಿರೋವಂಥ ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ, ಇದಕ್ಕೆ ಇನ್ನೇನು ಬೇಡ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಂದರೆ ತರಕಾರಿ ಮುಳುಗುವಷ್ಟು ಮಾತ್ರ ನಾವು ನೀರು ಹಾಕ್ಕೋಬೇಕಾಗುತ್ತೆ. ತುಂಬ ನೀರು ಹಾಕ್ಕೊಬಿಟ್ರೆ ನೀರು ನೀರು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ತರಕಾರಿ ಮುಳುಗುವಷ್ಟು 1-1.5 ಲೋಟದಷ್ಟು ನೀರು ಮಾತ್ರ ಸೇರಿಸ್ಕೊಳ್ಳೋಣ. ಸಾಂಬಾರು ಪುಡಿ ಸ್ವಲ್ಪ ಕಮ್ಮಿ ಅನ್ನಿಸ್ತು ನನಗೆ, ಯಾಕೆಂದರೆ ತರಕಾರಿ ಸ್ವಲ್ಪ ಜಾಸ್ತಿ ಇದೆ. ಅದಕ್ಕೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಈಗ ಅದಕ್ಕೇ ನೀರನ್ನು ಕೂಡ ಮತ್ತು ಎಷ್ಟು ಬೇಕೋ ಅಷ್ಟು, ಅಂದರೆ ತರಕಾರಿ ಮುಳುಗೋಷ್ಟು ಮಾತ್ರ ನಾನು ನೀರನ್ನ ಸೇರಿಸ್ಬಿಟ್ಟು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಇನ್ನೇನಿಲ್ಲ, ಸ್ವಲ್ಪ ತುರಿದಿಟ್ಕೊಂಡಿರೋ ಅಂತಹ ಕಾಯಿ ತುರಿ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡ್ರೆ ನಮ್ಮ ಫ್ರೆಶ್ಶಾಗಿ ತರಕಾರಿ ಪಲ್ಯ ರೆಡಿಯಾಗುತ್ತೆ. ಮತ್ತು ಟೇಸ್ಟು ಅಷ್ಟೇ, ನೀವೊಂದು ಸಲ ಮಾಡಿಕೊಂಡ್ರೆ ಇದೇ ಥರ ಮಾಡ್ಕೊಳ್ಳೋಣ, ತರಕಾರಿ ವೇಸ್ಟ್ ಆಗೋಕ್ಕೆ ಬಿಡಲ್ಲ, ನೀವು ಇದೇ ಥರ ಮಾಡ್ಕೊತಾ ಇರ್ತೀರ. ಈಗ ಕಾಯಿ ತುರಿ ಮತ್ತು ಕೊತ್ತಂಬರಿ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಲಾಸ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇನ್ನೊಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ವಿಷಲ್ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ತರಕಾರಿ ಆಲ್ಮೋಸ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿರೋದ್ರಿಂದ ಮತ್ತು ಸಣ್ಣದಾಗಿ ಹೆಚ್ಕೊಂಡಿರೋದ್ರಿಂದ ತುಂಬ ಕೂಗಿಸೋ ಅವಶ್ಯಕತೆ ಏನಿಲ್ಲ. ಜಸ್ಟ್ ಒಂದೇ ಒಂದು ವಿಷಲ್ ಸಾಕು. ಈಗ ನಾವು ವಿಷಲ್ಲು ಹೆಂಗೆ ಅಂದರೆ ಲಿಡ್ನ ಕ್ಲೋಸ್ ಮಾಡಿ ಒಂದು ನಿಮಿಷ, ಒಂದಿಲ್ಲ 2 ನಿಮಿಷದ ಒಳಗಡೆನೇ ನಮಗೆ ವಿಷಲ್ ಬಂದ್ಬಿಡುತ್ತೆ. ಯಾಕಂದರೆ ಬಿಸಿನೀರು ಬೇರೆ ಸೇರಿಸ್ಕೊಂಡಿರೋದ್ರಿಂದ 2 ನಿಮಿಷದಲ್ಲಿ ವಿಷಲ್ ಬರುತ್ತೆ. ನೋಡ್ತಾ ಇರ್ಬೋದು ನಮಗೆ ಪಲ್ಯ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ತೆಳುಗೂ ಬಂದಿಲ್ಲ, ಗಟ್ಟಿನೂ ಆಗಿಲ್ಲ, ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ತುಂಬ ಚೆನ್ನಾಗಿ ಬಂದಿತ್ತು ಪಲ್ಯ. ಜೊತೆಗೆ ನಾನು ಚಪಾತಿ ಮಾಡ್ಕೊಂಡಿದ್ದೆ, ಅದರಿಂದ ಚಪಾತಿನೂ ಬೇಯಿಸ್ಕೊತಾ ಇದ್ವಿ. ಬಟ್ಟು ಚಪಾತಿ ಮಾಡ್ತಿರೋದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಸ್ವಲ್ಪ ಬೇಗ ಕೆಲಸಗಳೆಲ್ಲ ಲೇಟ್ ಆಗ್ತಾ ಇರೋದ್ರಿಂದ ಏನು ಮಾಡಿದೆ, ಬರೀ ಪಲ್ಯ ಮಾತ್ರ ಮಾಡಿಬಿಟ್ಟು ತೋರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಮನೇಲಿ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ತರಕಾರಿ ಪಲ್ಯ ಮಾಡಿದೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಗಳಲ್ಲಿ ಹಿಂಗೇ ಸ್ವಲ್ಪ ತರಕಾರಿ ಏನಾದರೂ ಬಾಡೋಗ್ತಾ ಇದೆ ಅಂತ ಅನ್ಸಿದಾಗ ಈ ಥರ ಪಲ್ಯಗಳು ಮಾಡ್ಕೊಂಬಿಡ್ತೀವಿ. ಆಗ ತರಕಾರಿನೂ ವೇಸ್ಟ್ ಆಗಲ್ಲ, ಮತ್ತು ರೊಟ್ಟಿಗೆ ಚಪಾತಿಗೆ ಎಲ್ಲದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸಿಂಪಲಾಗಿ ರುಬ್ಬಂಗಿಲ್ಲ, ಏನೂ ಇಲ್ಲ. ಜಸ್ಟ್ ತರಕಾರಿ ಹೆಚ್ಚಿ ಒಂದು ಟೊಮೊಟೊ ಒಂದು ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಬಿಟ್ರೆ, ನಿಮ್ಗೆ ಕಮ್ಮಿ ಕ್ವಾಂಟಿಟಿಲಿ ಬೇಕು ಅಂದರೆ ಒಂದೇ ಒಂದು ಈರುಳ್ಳಿ ಒಂದು ಟೊಮೆಟೊ ಹಾಕ್ಬಿಟ್ಟು ಕೂಡ ನೀವು ಮಾಡ್ಕೊಬೋದು. ಬೇಕು ಅಂದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಬೋದು. ಬಟ್ ನಮ್ಮ ಮನೇಲಿ ಸ್ವಲ್ಪ ಖಾರ ಕಮ್ಮಿ ತಿಂತೀವಿ, ಅದಕ್ಕೋಸ್ಕರ ಏನು ಮಾಡ್ತೀವಿ, ಸಾಂಬಾರು ಪುಡಿನೇ ಸಾಕಾಗುತ್ತೆ ನನಗೆ. ಅದಕ್ಕೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಸಿಂಪಲಾಗಿ ಮಾಡ್ಕೊಂಬಿಡ್ತೀವಿ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರಾ ಒಂದು ಲೈಕ್ ಮಾಡೋದು ಮರಿಬೇಡಿ ಪ್ಲೀಸ್. ಲೈಕ್ ಮಾಡಿಲ್ಲ ಲೈಕ್ ಮಾಡಿಬಿಡಿ. ಹಾಗೆ ಒಂದೇ ಒಂದು ಟಿಪ್ಸ್ ಹೇಳೋಣ ಅಂದ್ಕೊಂಡಿದ್ದೀನಿ ಇವತ್ತು. ಯಾರಿಗೆಲ್ಲ ಉಬ್ಬು, ಈ ಕಣ್ಣು ರೆಪ್ಪೆ ತುಂಬ ತೆಳುಗಿರುತ್ತೆ, ತುಂಬ ಕೂದಲುಗಳು ಜಾಸ್ತಿ ಇರಲ್ಲ ಅಂಥವ್ರು ನೈಟು ಟೈಮು ಪೆನ್ಸಿಲ್ನ ಬರೆದ್ಬಿಟ್ಟು, ಬ್ಲ್ಯಾಕ್ ಪೆನ್ಸಿಲ್ ಬರುತ್ತಲ್ಲ, ಅದನ್ನು ನೀಟಾಗಿ ಈ ಥರ ಪೆನ್ಸಿಲಲ್ಲಿ ನಾವು ಐಬ್ರೋನ ಡ್ರಾ ಮಾಡಿ ಅದ್ರ ಮೇಲೆ ಹರಳೆಣ್ಣೆ ಹಚ್ಕೊಂಡು ಮಲ್ಕೊಳ್ಳಿ. ಡೈಲಿ ಈ ಥರ ಮಾಡಿ, ಡೈಲಿ ಈ ಥರ ಮಾಡೋದ್ರಿಂದ ಕೂದಲು ಗ್ಯಾರಂಟಿ ಚೆನ್ನಾಗಿ ಬರುತ್ತೆ, ಮತ್ತು ಐಬ್ರೋ ಥಿಕ್ನೆಸ್ಸು ಚೆನ್ನಾಗಿ ಬರುತ್ತೆ, ಮತ್ತು ಬ್ಲ್ಯಾಕು ಕೂಡ ಆಗುತ್ತೆ, ತುಂಬ ಕಪ್ಪು ಆಗಿ ತುಂಬ ಚೆನ್ನಾಗಿ ಐಬ್ರೋ ಬರುತ್ತೆ. ಇನ್ಮೇಲೆ ಹೀಗೇ ಡೈಲಿ ಒಂದೊಂದು ಟಿಪ್ನ ಆದಷ್ಟು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಟಿಪ್ಪೇ ಇದ್ದೇ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ಟೇಕ್ ಕೇರ್. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ.